ಹಾಯ್ ಗೈಸ್, ಎಲ್ಲರೂ ಹೇಗಿದ್ದಾರೆ ಅಂದ್ಕೊಂಡು ವ್ಲಾಗ್ಗೆ ಸ್ವಾಗತ. ಇವತ್ತು ತಮಿಳ್ನಾಡಿಗೆ ಹೋಗ್ತಿದ್ದೀನಿ. ತಮಿಳ್ನಾಡಲ್ಲಿ ಒಂದು ವ್ಯೂ ಪಾಯಿಂಟ್ ಇದೆ ಅಂತ ತೋರಿಸ್ತೀನಿ, ವಿಡಿಯೋದಲ್ಲಿ ಬರ್ತಾ ಇರುತ್ತೆ ನೋಡಿ ಯಾವ್ಯಾವ ಥರ ಇದೆಯಾ ಅಂತ ನಿಮಗೂ ಗೊತ್ತಾಗುತ್ತೆ. ಮಾಮೂಲಿ ಇದೊಂದು ನಮ್ಮ ಹೆಲ್ಮೆಟು, ನಮ್ಮ ಗಾಡಿ ಇಲ್ಲಿದೆ ನೋಡಿ, ತೋರಿಸ್ತೀನಿ. ಇಲ್ಲಿ ಇದೆ ಒಳಗಡೆ ಗಾಡಿ. ಯಾಕೋ ಮಳೆ ಬರೋ ಥರ ಇದೆ ಸೀನ್ ಇವತ್ತು, ನೋಡೋಣ. ತೆಗಿಬೇಕು ಆಚೆ, ಮಳೆ ಬರೋ ಥರ ಇದೆ, ಹೇಳೋಕ್ಕಾಗಲ್ಲ. ಹೌದು ತೇರಿ ಎಲ್ಲ ಆಡ್ಕೊಂಡ್ ಬರ್ತಾನೆ. ಅದೊಂದು ಕಿತ್ತೋಗಿರೋ ಹೆಲ್ಮೆಟ್ ತಗೊಂತ ತೂತ್ ಬಿದ್ದಿರೋ ಅದೊಂದು ತೂತ್ ಬಿದ್ದಾರ ಹೆಲ್ಮೆಟ್ ಐತೆ, ಅದೇ ಅವಾಗಿಂದ ಅದೇ ತರ್ತಿರ್ತಾನೆ ನೋಡಿ. ತೂತ್ ಬಿದ್ದೈತೆ, ತೋರ್ಸು ಹೆಲ್ಮೆಟ್ನ ಇಲ್ಲಿ ತೋರ್ಸು. ಏ ತೂತಿಲ್ಲ ಇದಕ್ಕೆ, ಹೊಸದ ಇದು. ಓಹೋ, ಹೊಸ ತಂದ್ಬಿಟ್ಟ ಹುಡುಗ.
ಮೂರಿಗೆ ಬಿಟ್ಟವನು ಊರಿಗೆ ದೊಡ್ಡವನಂತೆ ಅಂತ ಜಾತಿ ನಿಂದು.
ಚೈನ್ ಸ್ಪ್ರೇ ಮಾಡ್ಬೇಕಂತ ತಮಿಳ್ನಾಡಿಗೆ ಕರ್ಕೊಂಡ್ ಬಂದವನೆ ಶಿಷ್ಯ.
ಅದು ನೀನು ಮನೆ ನೀಡಲ್ಲ
ಕರ್ನಾಟಕ ತಮಿಳ್ನಾಡು ಬಾರ್ಡ್ರ್ ಹತ್ರನೇ ಕರ್ಕೊಂಡ್ ಬಂದವನೆ.
ಲೈ
ಅವ್ರ ಪಾಪ ಅಲ್ಲಿ ಹುಡುಕ್ತವ್ರೆ, ಮೇಲೆ ಇಟ್ಟವ್ರೆ, ಎಲ್ಲ ಹುಡುಕ್ ಸಿಗ್ತಿಲ್ಲ.
ಹೆಲ್ಮೆಟ್
ಅದು ಚೈನ್ ಸ್ಪ್ರೇ ಎಲ್ಲಿ ಬಂದಿದೆ? ಹೊಸೂರ್ ಹತ್ರ ಹತ್ರ, ಹೊಸೂರು ಹೊಸೂರ್ ಹತ್ರ ಹತ್ರನೇ ಬಂದ್ಬಿಟ್ಟಿವಿ ಚೈನ್ ಸ್ಪ್ರೇ ಮಾಡಕ್ಕೆ ಬೆಂಗಳೂರಿಂದ ಇಪ್ಪತ್ತು ಕಿಲೋಮೀಟ್ರು. ಚೈನ್ ಸ್ಪ್ರೇ ಐತಾ ಅನ್ಕಂದ? ಚೈನ್ ಸ್ಪ್ರೇ ಐತಾ?
ಏ ಅವನ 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 ಕಸ್ಟಮರ್
ಹಾ ಐತೆ ಐತೆ. ಕಸ್ಟಮರ್ ಅದು.
ಹ್ಯಾಂಡ್ಲ್ ಎತ್ತು ಬೆಂಕಿ ಆಗಿ ಬರ್ತದೆ.
ಅವನ್ ಮಾತ್ರ ತಿಂಡಿ ಬರ್ತೈತೆ, ಅವನ್ ಮಾತ್ರ ಕಾಯ್ತೈತೆ ಗಾಡಿ.
ಹಾ ಅವನ್ದು ಆಕ್ಸೆಸ್ ಎಷ್ಟೋ ಹೋಗುತ್ತೆ, ಇನ್ನೊಂದು ಸ್ವಲ್ಪ ದೂರ ಹೋಗುತ್ತೆ ಅಷ್ಟೇ. ಮಳೆ ಬೇರೆ ಬಂದೈತೋ. ಮಾಮೂಲಿ ಎಕ್ಸಿದ್ವಿ ಆಲ್ರೆಡಿ. ಎಕ್ಸ್ಬಿಟ್ಟಲ್ಲೋ ಎಕ್ಸ್ಬಿಟ್ಟ ಎಕ್ಸ್ಬಿಟ್ಟಲ್ಲೋ ಎಕ್ಸ್ಬಿಟ್ಟಲ್ಲೋ ಅದೇ
ಹತ್ತೋಯ್ತು ಗಾಡಿ.
ಇಲ್ಲೇ ಕದ್ ಕಷ್ಟ ಇದೆ. ಹೋಗು ಹೋಗು.
ನಾನು ಹೊಡೆದಿದ್ದು
ಎಕ್ಸ್ಬಿಟ್ಟ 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 ಯಾರು ಇಲ್ಲ
ಎದ್ದೋಗ್ತೈತೆ ಮುಂದೆ ಗಾಡಿ.
ಅದೇ ಕಲ್ಲ ಒಬ್ನ ಎಕ್ಸ್ಪೋಸ್ ಅಷ್ಟೇ. ಯಾಕಂದ್ರೆ ಜಾಸ್ತಿ ಏ ಹೋಗಲ್ಲೇ, ಅವನ ಬಗ್ಗೆ ನಿನ್ಗೆ ಗೊತ್ತಿಲ್ಲ ಅಲ್ಲೇ.
ಅಲ್ಲ ಗಾಡಿ ಬೆಲ್ಟ್ ಇರುತ್ತೆ ಅದು.
ಇದಂತೂ ಕ್ರೇಜ್ ಆಗಿ ಗೊತ್ತೈತೆ ಲೇ. ಒಂದೂರಲ್ಲಿ ಆಫ್ ರೋಡು ಇಲ್ಲ ನಿಲ್ಸೋಪ.
ಇದೆಲ್ಲ
ನಾವು ಅಲ್ಲಿ ಸರ್ಕಸ್ ಮಾಡಿ ಎಕ್ಕಿಲ್ವ?
ಹ್ಮ್ ವೇಸ್ಟ್ ಅದು ತಾನೇ.
ಹ್ಮ್
ಇಲ್ಲ ಇಲ್ಲ ನೀವು ಇರುತ್ತೆ.
ಫೈನಲ್ ಆಗಿ ಬಂದು ನೋಡ್ರಿ ಮೇಲೆ.
ಏನು
ಹೆಲ್ಮೆಟ್ ಲಾಕ್ ಮಾಡ್ಬೇಕೇನಾ?
ಯಾರು ಎತ್ಕೊಂಡೋಗಲ್ಲ ಬಿಟ್ಟು ಲಾಕ್ ಮಾಡ್ಬಿಡಿ ಸುಮ್ಮನೆ.
ಬಿಡಿ ಬಿಡಿ, ನೀವು ಲಾಕ್ ಮಾಡಿದ್ರಾ? ಇಲ್ಲ.
ನಾನು ಮಾಡಿ ಈಗ ಇಲ್ಲಿಂದ ನೋಡು,
ಬಟ್ ಆವಾಗ ಮಳೆ ಬಂದೈತೆ ಅನ್ಸುತ್ತಲ್ಲ, ಮಧ್ಯಾಹ್ನ ಮಳೆ ಬಂದಿರ್ಬೋದೇನ ಅಲ್ಲಿ.
ನಾವು ಬರೋಕ್ಕಿಂತ ಒಂದು ಹದಿನೈದು ನಿಮಿಷ ಮುಂಚೆ ಮಳೆ ಬಂದಿತ್ತು.
ಅವಾಗ ಚೆನ್ನಾಗಿರ್ತಾ ಇತ್ತು ಮಳೆ ಬಂದಾಗ.
ಅದ್ಮೇಲೆ ಹತ್ತದೆ ಚೆನ್ನಾಗೈತೆ ಅಲ್ಲಿ.
ಹ್ಞೂ ಇಲ್ಲೇ ಇರ್ಬೇಕು.
ಹ್ಮ್ ಅದ್ರ ಮೇಲೆ ಈಗ ಸೂಪರ್ ಆಗಿರುತ್ತೆ.
ಲಾಸ್ಟ್ ಇಲ್ಲ, ಲಾಸ್ಟ್ ಟೈಮ್ ಕ್ಲೋಸ್ ಇಲ್ಲ, ಬಂದಿದ್ದೆ ಬೇಗ ಬಂದ್ಬಿಟ್ಟಿದ್ರಿ.
ನಾವು ಫಸ್ಟ್ ಟೈಮ್ ಬಂದಾಗ ಮಾತ್ರ ನೋಡಿದ್ರು, ದರ್ಶನ ಮಾಡಿಲ್ಲ ನಾವು.
ಓ ಅದು ಸಖತ್ತಾಗಿತ್ತು. ನಿಂತ್ಕೊಂಡು ಕಾಯ್ಕೊಂಡು
ಮೇಲೆ
ಮೇಲೆ ಮೇಲೆ ಕಾಣಿಸುತ್ತೆ ಚೆನ್ನಾಗಿ. ಎಲ್ಲ ಆ ಕಡೆ ಇಗ್ತಾ ಇದ್ದೀರಾ? ಏ
ಇದು ಚೆನ್ನಾಗೈತೆ, ಇದೇ ಚೆನ್ನಾಗೈತೆ.
ಏ ಇಲ್ಲೇ ಚೆನ್ನಾಗಿದೆ, ಇಲ್ಲೇ ಚೆನ್ನಾಗಿದೆ.
ಬಟ್ ಗಾಳಿ ಬರುತ್ತೆ ಅಲ್ಲಿ ಸಿಕ್ಕಾಪಟ್ಟೆ.
ಅರೆ ಅದಕ್ಕೆ ಟಚ್ ಮಾಡ್ಬೇಕು ಏನಿಲ್ಲ.
ಸೆಕೆಂಡ್ ಟೈಮ್ ನೋಡ್ರಿ ಹೆಂಗೈತೆ ಪ್ಲೇಸು, ಮಸ್ತಾಗೈತೆ ಅದು. ಫ್ಲವರ್ ಅಂತೂ ಮಸ್ತಾಗೈತೆ. ಬಂದಿರೋದು ಹಿಂಗೆ ಒಳಗಡೆಯಿಂದ ಫುಲ್ ಹಿಂಗೆ ಹಿಂಗೆ ಸುತ್ತಾಡ್ಕೊಂಡು ಫುಲ್ ಆಫ್ ರೋಡು.
ಅರೆ ಗಾಳಿ ಬೀಸ್ತಾ ಇದಲ್ಲ.
ಗಾಳಿ ಬಂದ್ರೆ ಆಗಲ್ಲ.
ಬೈ ಎಳಿ ಬಾರೋ, ಎಳಿ ಬಾ, ಎಳಿ ಬಾ. ಅಯ್ಯೋ
ಲಾಸ್ಟ್ ಟೈಮ್ ನೋಡಿದ್ದೆ ನೋಡಿ, ಇಷ್ಟೇ ಕಟ್ ಮಾಡ್ತೀವಿ.
ಮಸ್ತಾಗೈತ್ರಿ ಇದು.
ಲಾಸ್ಟ್ ಟೈಮ್ಗೂ ಈ ಟೈಮ್ಗೂ
ಹಾ ಸೇಮ್ ಇದೇ ಟೈಮ್ ಅಲ್ಲ ಅವತ್ತು ಬಂದಿದ್ದು ಬೆಳಗ್ಗೆ ಬೆಳಗ್ಗೆ.
ಬೆಳಿಗ್ಗೆ ಬಂದಿದ್ದು, ಅದು ಸಖತ್ತಾಗಿತ್ತು.
ಹಾ
ಆರೆಂಜು ಇಲ್ಲ,
ಬಟ್ ಸನ್ ಎಲ್ಲ ಈ ಕಡೆ ಬಂದಿತ್ತಲ್ಲ ಅವಾಗ.
ಸನ್ಸೆಟ್ ಸನ್ಸೆಟ್ ಆಗಿದೆ,
ಹಾ ಇದೆ ಇದೆ, ಮಸ್ತಾಗೈತೆ.
ಫ್ಲಾಟ್ ಆಗಿದೆ, ಏನಿಲ್ಲ. ಬಟ್ ಅಂದ್ರೆ ಸ್ವಲ್ಪ ಗಾಳಿ ಅಲ್ಲೂ ಇದ್ರು ಗಾಳಿ
ಬಂದಿದ್ದು ರೋಡ್ ಹಂಗೆ ಆ ಕಡೆಯಿಂದ ಒಳಗಡೆ ಒಳಗಡೆ ಹಿಂಗೆ ಬಂದು ಈ ಕಡೆಯಿಂದ ಫುಲ್ ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು
ಏನಿದೆ.
ನೋಡಿ ಟ್ರೀ ಮಾಡೋ ಪ್ರೋಗ್ರಾಮ್ ಸ್ಟಾರ್ಟ್ ಆಯ್ತು ಈಗ. ಫುಲ್ ಹಾಲು ಮೊಸರು
ಹಾಲು ಮೊಸರು ಅಲ್ಲಲ್ಲಿ.
ಹಾಲು ಮೊಸರು ಎಲ್ಲ ತೊಗೊಂಬಂದಾರೆ ಟೀ ಕುಡಿಯಕ್ಕೆ.
ಹ್ಮ್ ಇಲ್ಲ ಐತ್ ನೋಡ, ಸಾಕು ಫ್ಲಾಟ್ ಆಯ್ತು.
ಯಾಕೆ ಏನಾಗ್ತೈತೆ?
ಇಲ್ಲ ಐತಿ ನೋಡು, ನಾವು ಅಲ್ಲಿಂದ ಬರ್ತಾ ಇರೋ ದಾರಿ ಮಸ್ತಾಗಿ ಕಾಣಿಸ್ತು.
ಇಲ್ಲಿಂದ ವಿಡಿಯೋ ಮಾಡಿದ್ರೆ ಚೆನ್ನಾಗಿ ಬಂದಿರೋದಲ್ಲ ಬರೋದು.
ಇಲ್ಲಿಂದ ಏನಾದ್ರು ನಿಂತ್ಕೊಂಡು ಹೋಗೋದ್ ಮಾಡಿದ್ರೆ ಚಂದ ಇರುತ್ತೆ ಇನ್ನು.
ಲಾಸ್ಟ್ ಟೈಮ್ ನಾವು ಜಿಂಕೆ ನೋಡಿಲ್ಲ ನಾವು.
ಹ್ಮ್ ಅಲ್ಲಿ ಕಾರ್ನರ್ ಅಲ್ಲಿ ಏ ಜಿಂಕೆ ಎಲ್ಲ ಇದೆ, ಇರುತ್ತೆ, ಜಿಂಕೆ ಇದೆ, ಆನೆ ಇದೆ.
ಜಿಂಕೆ ಐತೆ ಅಲ್ಲಿ? ಹೌದಾ? ಹಸು
ಕೆಳಗಡೆ.
ಲಾಸ್ಟ್ ಟೈಮು ಫಾರೆಸ್ಟ್ ಆಫೀಸರ್ ಕೇಳ್ಬಿಟ್ಟಿದ್ರಪ್ಪ, ಫಾರೆಸ್ಟ್ ಆಫೀಸರ್ ಅಲ್ಲ
ಏ ಫಾರೆಸ್ಟ್ ಆಫೀಸರ್ ಅಲ್ಲ ಅದು, ಇವ್ರು ಯಾರೋ ಲೋಕಲ್ ಮನೆಯವರು. ಅಲ್ಲಿ ಕಾಸು ಕೊಟ್ರೆ ಸರಿ ಹೋಗಿರೋದು ಅವ್ರಿಗೆ.
ಬೆಳಗ್ಗೆ
ಏನಂದ್ರು?
ಇಲ್ಲಿ ಯಾರು ಒಳಗಡೆ ಹೋಗಂಗಿಲ್ಲ, ಪರ್ಮಿಷನ್ ಇಲ್ಲ ಹಂಗಿಂಗೆ ಅಂತ ಏನೋ ಒಂದು ಹೇಳಿದ್ರು.
ಏನಕ್ಕೆ ಒಳಗಡೆ ದೇವಸ್ಥಾನ ಕಟ್ಬಿಟ್ಟು ಪರ್ಮಿಷನ್ ಇಲ್ಲ ಅಂತ ಯಾರ ನೀನ್ ದಡ್ಡ ನನ್ ಮಗನ್ ಕೇಳ್ಬೇಕು.
ನಾವು ಏನ್ ತಮಿಳಲ್ಲಿ ಏನ್ ಮಾತಾಡೋದು?
ಅಯ್ಯೋ ಅಯ್ಯೋ ಜಸ್ಟ್ ಮಿಸ್ ಹೋಗಿರೋದು. ನೀನ್ ಹೋಗ್ಯಾ ಬಿಡು, ಅದೇ ನೀನ್ ಹೋಗ್ಯಾ.
ಬಾ ಅಲ್ಲಿ ಆ ಕಡೆ ಹೋಗ್ಲೇ ಬೇಡ ಬಾ.
ಚಪ್ಪಲಿ ಸ್ಲಿಪ್ ಆಯ್ತು ಅಂದ್ರೆ ಎಲ್ಲಿ ಹೋಗ್ತೆ ಗೊತ್ತಾ?
ಇಲ್ಲಿ ಬುಳ್ಕೊಂಡು
ಆ ಕಾಯಿ ಹೊಡೆದೈತ ನಂಗೆ ಹೊಡೆದೋಗುತ್ತೆ ಪಟ್ ಅಂತ.
ಚಪ್ಪಲಿ ಬಿಟ್ಬಿಡಪ್ಪ ಸ್ವಾಮಿ.
ಇಲ್ಲ, ಚಪ್ಪಲಿ ಇದ್ರೇನೆ ಸೇಫ್ಟಿ.
ಚಪ್ಪಲಿ ಸೇಫ್ಟಿ ಅಲ್ಲ, ಚಪ್ಪಲಿನೇ ನಮ್ಮನ್ನ ಜಾರ್ಸ್ಬಿಡೋದು.
ಇವನೇನೋ ಹಾವು ಅಂದ್ರೆ ಅಂತ ತೆಗಿತಾನೆ ಒಡೆ ನನ್ ಮಗ.
ನಿನಗೈತೆ.
ಕರ್ಕೊಂಬಂದಿರೋದು ಕರ್ಕೊಂಡ್ ಕರ್ಕೊಂಬಂದಿರೋ ಮರ್ಯಾದಿಲ್ಲ. ಎಲ್ಲ
ಫುಲ್ ಎಲ್ಲ ಕತ್ತೆ ಕತ್ಲೆ ಆಗೈತೆ ನೋಡ್ರಿ. ಬಂದಿರೋ ಪ್ಲೇಸ್ ಮಸ್ತ್ ಆಗೈತೆ, ಬಟ್ ಸನ್ಸೆಟ್ ಕಾಣಿಸಿಲ್ಲ. ಫುಲ್ಲು ಫಾಗಿ ಫಾಗಿ ಐತೆ ಒಂಥರ, ಎಲ್ಲ ಸಣ್ಣ ಕಾಣಿಸಲ್ಲ ಇಲ್ಲಿ. ಬಟ್ ಇಲ್ಲಿ ಬಂದು ಟೀ ಎಲ್ಲ ಕುಡಿದ್ವಿ, ಮಸ್ತಾಗಿತ್ತು ಟೀನು. ಬಂದಿದ್ದಕ್ಕೆ ಮೋಸ ಅಂತ ಇಲ್ಲ, ಮಸ್ತಾಗೈತೆ ಪ್ಲೇಸು. ಅಲ್ಲೊಂದ್ ದೇವಸ್ಥಾನ ಮಾಡಿದ್ದಾರೆ, ಇಲ್ಲೊಂದ್ ದೇವಸ್ಥಾನ ಮಾಡಿದ್ದಾರೆ. ಬಟ್ ಬೆಳಿಗ್ ಬೆಳಿಗ್ಗೆ ಜನ ಬರ್ತಾರೆ, ಊರವರೇ ಬರ್ಬೋದು ಅನ್ಸುತ್ತೆ. ಅಷ್ಟೊಂದು ಏನ್ ಪಬ್ಲಿಸಿಟಿ ಇಲ್ಲ ಜಾಗ ಇದು. ಬ್ರದರ್ ಒಬ್ರು ಟೀ ಮಾಡೋರು ಇಲ್ಲಿ ಮಸ್ತಾಗಿ.
ಅದು ಪ್ಲಾನ್ ಮಾಡ್ಬಿಟ್ಟು ಏನ್ ಚಕ್ಕ
ಇದೇ ದೇವಸ್ಥಾನ ನೋಡಿ, ಇದು ಒಳಗಡೆ ಫುಲ್ ದೇವರುಗಳಿದಾವೆ, ಪೂಜೆ ಮಾಡಿದ್ದಾರೆ ಫ್ರೆಶ್ ಆಗಿ ನೋಡಿ, ಸ್ಮೆಲ್ ಬರ್ತೈತೆ ಮಸ್ತಾಗಿ. ಆಚೆ ತಗೊಂಡ್ರೆ ಫುಲ್ಲು ನೋಡ್ರಿ, ಫುಲ್ ಬೆಟ್ಟ ಬೆಟ್ಟ ನೋಡಿ, ಬೆಟ್ಟ ಬೆಟ್ಟ ಫುಲ್ ಬೆಟ್ಟ ಇದೆ. ಇಲ್ಲಿ ಪಕ್ಕದಲ್ಲಿ ನೋಡಿದ್ರೆ ಈ ತರ ಇದೆ. ಈ ಬಂಡೆ ಒಳಗಡೆ ಮಾಡಿದ್ರೆ ದೇವಸ್ಥಾನ ಮಸ್ತಾಗೈತೆ. ಮತ್ತೆ ಫುಲ್ ಬಂಡೆ, ಒಂದೇ ಬಂಡೆ ಕೆಳಗಡೆ ದೇವಸ್ಥಾನ ಇದು ಇದೆ ಒಳಗಡೆ ಇಲ್ಲಿ. ಬಟ್ ಇಲ್ಲೆಲ್ಲ ಜಿಂಕೆ ಅದು ಇದೇನೋ ಇದೆ ಅಂತ ಹೇಳ್ತಾ ಇದಾರೆ, ಗೊತ್ತಿಲ್ಲ ಜಿಂಕೆ ಇದೆಯಲ್ಲ ನಮಗೆ ನೋಡಿಲ್ಲ, ಬಟ್ ಇದೆ ಅಂತ ಹೇಳಿದ್ರು ಅವ್ರು, ನೋಡಿದಾರೆ ಲಾಸ್ಟ್ ಟೈಮು. ಇದೆಲ್ಲ ಲೈಟ್ಸ್ ಕಾಣಿಸಿದೆ ನೋಡಿ ಫುಲ್ ಇದು ತಮಿಳ್ನಾಡೆಲ್ಲ ಇದು. ಬೆಂಗಳೂರು ಬಂದು ಈ ಕಡೆ ಇರೋದು. ಬನ್ನಿ ಬನ್ನಿ, ಟೈಮ್ ಎಷ್ಟು ಈಗ
ಆರು ಮುಕ್ಕಾಲ್ ಮೇಲೆ
ನೋಡಿ, ಆರು ಮುಕ್ಕಾಲಾಯ್ತು ಹೋಗಕ್ಕೆ.
ಏಳು ಗಂಟೆ.
ಸ್ಲಿಪ್ ಆಗತ್ತೆ ಗಾಡಿ, ಸ್ಕಿಡ್ ಆಗುತ್ತೆ ನೋಡಿ.
ಆನೆ ಅವನು ಇಳಿಸ್ತಾನೆ,
ಒಂದು ಇಳೀತೆ ಏನಿಲ್ಲ.
ಎಲ್ಲಿ ಇಳಿಸೋದು?
ನಿಂದು ಬಿಡು, ನಿನ್ಗೆ ಫ್ಲಾಟಾಗಿ ಕುತ್ಕೊಂಡೋಗ್ತದೆ.
ದೊಡ್ಡದೈತು ವೀಲು, ಮತ್ತೆ ಆರಾಮ ಇಳಿಯುತ್ತೆ.
ಅವ್ರದ್ದು ಜಾರಿ. ಹಾಂ ಹ್ಞೂ ಅವ್ರದ್ದು ಜ
ಕರ್ವಲ್ಲಿ ದೂರಿಂದ ಎತ್ಕೋಬೇಕು, ಅಲ್ಲೇ ಸ್ಟಾರ್ಟಿಂಗ್ ತಗೊಂಡ್ರೆ ಕಾಲ್ ಇಟ್ಕಲ್ಲ. ಆಮೇಲೆ
ಹ್ಞೂ
ಎಷ್ಟು ದೂರಿಂದ ತಗೊಂತೀವೋ ಆರಾಮಾಗಿ ಹೋಗುತ್ತೆ. ನೀವು ಅಲ್ಲೇ ಶಾರ್ಟ್ ಆಗಿ ಟರ್ನ್ ಮಾಡಿದ್ರೆ ಆಗಲ್ಲ ಅದು.
ಇನ್ನೊಂದೇನಂದ್ರೆ ಟೈ ಟೈರ್ ಸಣ್ಣ ಅಲ್ಲ ಅವ್ರದ್ದು ಇವಾಗ.
ಅಲ್ಲ, ಇವಾಗ ಟರ್ನ್ ಮಾಡ್ಬೇಕಾದ್ರೆ ಈ ಕಡೆ ಆಳ ಇರುತ್ತೆ, ಬಟ್ ಹತ್ತ ಇಳಿಯಕ ಕಷ್ಟ ಆಗುತ್ತೆ.
ಓ ಹೂ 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 ಹೇಳ್ಬೇಕು ತಲೆ ಬ್ರೋ. ವಿಡಿಯೋ ಇಲ್ಲಿ ಬಿಡು, ನಮ್ಮ ಸೇಫ್ಟಿಗೆ ನಾವು ಇದೀವಿ. ಬಾ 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 ಕತ್ತಲಲ್ಲಿ ನಾವು. ಏಯ್ ಬೆಟ್ಟ ಕಾಣಿಸಲ್ಲ, ಕರ್ರಗಾಗೋಯ್ತು ಇವಾಗ. ಹೆಂಗೆ
ಮಳೆ ಬಂತು ಅಂದ್ರೆ ಮುಗಿದ ಕತೆ ಇಲ್ಲಿ, ಇನ್ನೂ ಇನ್ನೂ ಇದು ಆಗ್ಬಿಡುತ್ತೆ.
ಹೋಗು ಹೋಗು
ಹೋಗ್ಲಿರೋ ಆರಾಮ ಹೋಗ್ತಾರೆ ಈ ತರ. ಇದೆಲ್ಲ ಲೆಕ್ಕನ ಈ ಗಾಡಿಗೆ ಫುಲ್ಲು ಚಿತಾಲ್ ಪತಾಲ್.
ಚಿತ್ತಾಲ್ ಬತ್ತಲ್ಲ ಇರೋ ಮನುಷ್ಯ ನಾವು ಕಾಣಿಸ್ತೀವಾ?
ಹಾ, ಇನ್ನೇನು
ಚಾನ್ಸಸ್ ಇದಾ?
ನಾವು ಕಾಣಿಸೋ ಚಾನ್ಸ್ ಕಮ್ಮಿನೇ. ಹೆಂಗ ತಗ ನೋಡ ಗಾಡಿ ತೆಗಿ ಫಸ್ಟ್, ಎಗರ್ಸ್ಕೊಂಡು ಹೋಯ್ತವ್ರೆ ಅವ್ರು.
ಕಮ್ಮಿನೇ. ಹೋಗು ಹೋಗು ಹೋಗು. ಯಮ್ಮ ಆಫರ್ ರೋಡಿನಲ್ಲಿ ಯಾವ ಇವೆಲ್ಲ ನಾವು ಕಾಣಿಸಲ್ಲ ಅನ್ಸುತ್ತೆ.
ಎಲ್ಲ ಮ್ಯಾಟ್ರ್ ಇಲ್ಲ ನಮ್ ಗಾಡಿ ಕಡೆಗಿದೆ.
ಅಯ್ಯೋ ನಿಧಾನ ನಿಧಾನ ನಿಧಾನ.
ನಿಧಾನವೇ ಪ್ರಧಾನ.
ಯಾ ಓ ಹೋ ಆರಾಮಾಗಿ ಹೋಗ್ಬೇಕು.
ಓ ಹುಷಾರು ಹುಷಾರು ಹುಷಾರು, ಕಲ್ಲು ಕಲ್ಲು ಐತೆ ಕಲ್ಲು ಐತೆ. ಅದಕ್ಕೆ ಕೆಳಗಡೆ ಟಚ್ ಆಗ್ತೈತೆ ಗಾಡಿ ಅದು.
ಯಾವುದು
ಅದೇ ಗಾಡಿ ಟಚ್ ಆಗ್ತೈತೆ ಕೆಳಗಡೆ.
ಕೆಳಗಡೆ ಅಂದ್ರೆ ಇನ್ನೇನು ಅಷ್ಟೇ ಆಗೋಯ್ತು.
ಅದು ಇನ್ನೊಂದು ಐತಪ್ಪ, ಇನ್ನೊಂದು ಐತೆ, ಇನ್ನೊಂದು ಐತೆ ದೊಡ್ಡದು.
ಇನ್ನೊಂದು ಐತಲ್ಲ.
ಬಿಟ್ಬಿಡ್ಲಾ? ಹೋಗ್ಲಿರೋದು ಆರಾಮ.
ಸೈಲೆನ್ಸರ್ ಮೇಲೆ ಕೊಟ್ಬಿಟ್ಟವ್ನು, ಏನು ಪ್ರಾಬ್ಲಮ್ ಇಲ್ಲ ಈ ಗಾಡಿಗೆ. ಹಾ.
ಹಾ, ಅದಷ್ಟೇ. ಅದು ನೀರೆಲ್ಲ ಹೋಗ್ಬಾರ್ದು ಅಂದ್ಬಿಟ್ಟು ಮೇಲೆ ಮಾಡಿರೋದು. ಏ, ಆ- ಇದು ಇದು ಏನ್ ಮಾಡಿದಾರೆ ಗೊತ್ತಾ? ಹಾ, ಇವಾಗ ಕಾಣಿಸ್ತಾ ಇದ್ದೀರಾ.